ಮೋಕ್ಷ ಅಂತ ಒಬ್ಬ ಪರ್ಸನ್ ಇದ್ದಾನೆ, ಮದನ್ ಅಂತ ಒಬ್ಬ ಇನ್ನೊಬ್ಬ ಪರ್ಸನ್ ಇದ್ದಾನೆ. ಮೋಕ್ಷ ಮದನಿಗೆ ಹೇಳ್ತಾನಂತೆ, ನನ್ನ ಹತ್ರ ಒಂದು 20,000 ರೂಪಾಯಿದೊಂದು ಸೈಕಲ್ ಇದೆ, ನಾನು ನಿನಗೆ ಅದನ್ನು ಮಾರ್ತೀನಿ ಅಂತ. ಆಗ ಮೋಕ್ಷ ಮದನಿಗೆ 20,000 ರೂಪಾಯಿ ಸೈಕಲ್ನ ಮಾರ್ತಾನಂತೆ. ಅವರಿಬ್ಬರ ನಡುವೆ ಒಂದಿಷ್ಟು ಸಣ್ಣ ಕಾಂಟ್ರಾಕ್ಟ್ ನಡೀತದಂತೆ, ವ್ಯಾಲಿಡ್ ಕಾಂಟ್ರಾಕ್ಟ್ ಆಗ್ತದೆ ಅಂತೆ. ಹಾಗಾದರೆ ಕಾಂಟ್ರಾಕ್ಟ್ ಅಂತಂದರೆ ಏನು ಅಂತ ನೋಡೋದಾದರೆ ಬನ್ನಿ, ನಾನಿವತ್ತು ಕಾಂಟ್ರಾಕ್ಟ್ ಬಗ್ಗೆ, Indian Contract Act 1872 ಬಗ್ಗೆ, background of Indian Contract Act 1872 ನಾನು ನಿಮಗೆ ಹೇಳೋಕ್ಕೆ ಬಂದಿದ್ದೀನಿ. ನಾನು ನಿಮ್ಮ ಕೀರ್ತಿ. Indian Contract Act 1872. What is Indian Contract Act 1872? Come, it is the law relating to contracts in India ಅಂತ ಅಂದರೆ ಭಾರತದಲ್ಲಿ ಯಾವುದೇ ಒಂದು ಒಪ್ಪಂದ ಆಗುತ್ತಲ್ವಾ, ಆ ಒಪ್ಪಂದ ಆಗಬೇಕು ಅಂತಂದ್ರೆ ಆ ಎಲ್ಲ ಒಪ್ಪಂದಗಳು ಯಾವ ಒಂದು ಕಾಯ್ದೆಯ ಅಡಿಯಲ್ಲಿ ಅಥವಾ ಯಾವ ಒಂದು ಆ್ಯಕ್ಟ್ನ ಅಡಿಯಲ್ಲಿ ಆಗ್ತದೆ ಅಂತಂದರೆ that is Indian Contract Act 1872. ಈ ಒಂದು ಆ್ಯಕ್ಟ್ ಏನಿದೆ, ಆ ಆ್ಯಕ್ಟ್ ಕೆಳಗೆ ಯಾವುದೇ ಒಂದು ಅಗ್ರಿಮೆಂಟ್ ಆಗಿರ್ಬೋದು, ಕಾಂಟ್ರಾಕ್ಟ್ ಆಗಿರ್ಬೋದು, ಆ ಕಾಂಟ್ರಾಕ್ಟು ಇಂಪ್ಲಿಮೆಂಟೇಷನ್ ಆಗ್ತದೆ ಮತ್ತು ಫಾರ್ಮ್ ಆಗ್ತದೆ ಅನ್ನೋಂಥದ್ದನ್ನು ನೋಡ್ಬೋದು. ನೆಕ್ಸ್ಟ್ ಆಗಿ ಈ Indian Contract Act 1872 ಯಾವಾಗ ಇಂಪ್ಲಿಮೆಂಟ್ ಆಯಿತು ಅಂತಂದರೆ 1 September 1872. 1 September 1872 Indian Contract Act 1872 implementation ಆಗ್ತದೆ. ಬೇಸಿಕಲಿ ನೀವೆಲ್ಲರೂ ಕೂಡ ನೋಡ್ಬೋದು, ಏನು Indian Contract Act 1872 year ಏನಿದೆ, ಇಲ್ಲಿ ಇಂಡಿಯಾದಲ್ಲಿ ಏನು ಮಾಡ್ತಿದ್ರು ಅಂತಂದರೆ ಬ್ರಿಟಿಷ್ ಏನಿದ್ರು ಅವರು ನಮ್ಮ ಇಂಡಿಯಾವನ್ನು ಏನು ಮಾಡ್ತಿದ್ರು, ಆಳ್ವಿಕೆಯನ್ನು ಮಾಡ್ತಿದ್ರು. So British East India Company ಇದ್ದಾಗ ಫಾರ್ಮುಲೇಟ್ ಆದಂಥ ಒಂದು ಆ್ಯಕ್ಟ್ ಯಾವುದು ಅಂತಂದರೆ Indian Contract Act 1872 ಅನ್ನೋಂಥದ್ದು. ಇದು ಯಾವಾಗ ಇಂಪ್ಲಿಮೆಂಟೇಷನ್ ಆಯಿತು ಅಂತ ನೋಡಿದ್ವಿ. ಮತ್ತು next what is Indian Contract Act ನೋಡಿದ್ವಿ. ಹಾಗಾದರೆ ಈ ಒಂದು ಕಾಂಟ್ರಾಕ್ಟ್ ಆ್ಯಕ್ಟ್ನಲ್ಲಿ ಏನೆಲ್ಲ ಒಳಗೊಂಡಿದೆ, ಎಷ್ಟು ಸೆಕ್ಷನ್ಸ್ ಇದೆ ಅಂತ ನೋಡೋದಾದರೆ ಆ Indian Contract Act 1872 has totally 266 section. How much? Totally 266 section. Under the section 1 to 75 regarding to general provisions ಅಂತ ಅಂದರೆ ಈ ಒಂದು Indian Contract Act 1872 ಅಲ್ಲಿ ಒಟ್ಟು 266 ಸೆಕ್ಷನ್ ಅಥವಾ ಏನು ಆರ್ಟಿಕಲ್ ಅಂತ ಏನಂತ ಕರಿತೀವಿ, ಆ ಆರ್ಟಿಕಲ್ ಇದೆ. ಅದರಲ್ಲಿ ಸೆಕ್ಷನ್ 1 to 75 ಯಾವ್ದ್ರ ಬಗ್ಗೆ ಡಿಫೈನ್ ಮಾಡ್ತದೆ, ಯಾವ್ದ್ರ ಬಗ್ಗೆ ಹೇಳ್ತದೆ ಅಂತಂದರೆ ಜನರಲ್ ಪ್ರಾವಿಷನ್ಸ್ ಬಗ್ಗೆ ಈ ಒಂದು ಸೆಕ್ಷನ್ ಹೇಳ್ತದೆ. Then next one section 76 to 123 sales of goods. Section 72 to 123 ಯಾವ್ದ್ರ ಬಗ್ಗೆ ಹೇಳ್ತದೆ? ಸೇಲ್ ಆಫ್ ಗೂಡ್ಸ್ ಬಗ್ಗೆ ಹೇಳ್ತದೆ. Then next section 124 to 147 indemnity and guarantee. Indemnity and guarantee ಅದ್ರ ಬಗ್ಗೆ ನಾವು ಮುಂದಿನ ತರಗತಿಯಲ್ಲಿ ನೋಡೋಣಂತೆ. Next section 148 to 181 regarding to the bailment and pledge. Bailment ಅಂತಂದರೆ ಹರಾಜು, ಪ್ಲೆಡ್ಜ್ ಅಂದ್ರೂ ಕೂಡ ಹರಾಜು. ಆ ಹರಾಜು ಪ್ರಕ್ರಿಯೆಯ ಬಗ್ಗೆ ಸೆಕ್ಷನ್ 148 to 181 ಹೇಳ್ತದೆ. Next section 182 to 238 regarding to which agency ಬಗ್ಗೆ ಈ ಒಂದು ಸೆಕ್ಷನ್ ಹೇಳ್ತದೆ. ನೆಕ್ಸ್ಟು ಸೆಕ್ಷನ್ 239 to 266 ಯಾವ್ದ್ರ ಬಗ್ಗೆ ಡಿಫೈನ್ ಮಾಡ್ತದೆ, ರಿಗಾರ್ಡಿಂಗ್ ಟು what ಅಂತ ಕೇಳಿದರೆ ಪಾರ್ಟ್ನರ್ಶಿಪ್ ಏನಿದೆ ಆ ಪಾರ್ಟ್ನರ್ಶಿಪ್ ಬಗ್ಗೆ ಈ ಒಂದು ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ನಲ್ಲಿ ಈ ಆರ್ಟಿಕಲ್ಲು ಡಿಫೈನ್ಸ್ ಮಾಡ್ತದೆ ಮತ್ತು ನಮಗೆ ಇದು ಹೇಳ್ತದೆ. ನೆಕ್ಸ್ಟು ಆ Indian Contract Act 1872 ಅಲ್ಲಿ ಈ ಇಷ್ಟೆಲ್ಲ ಸೆಕ್ಷನ್ ಇದ್ದಾಗ ಏನು ಮಾಡಿದರು ಅಂತಂದರೆ 1930, 1930ರಲ್ಲಿ ಏನು ಮಾಡ್ತಾರೆ ಅಂತಂದರೆ ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ ಏನಂತ ಇದೆ, ಈ ಸೇಲ್ ಆಫ್ ಗೂಡ್ಸ್ ಆ್ಯಕ್ಟ್ನ ಒಂದು ಹೊಸ ಕಾಯ್ದೆಯಾಗಿ Indian Sale of Goods Act, Indian Sale of Goods Act, Indian Sale of Goods Act ಅಂತ ಯಾವಾಗ ಮಾಡ್ತಾರೆ ಅಂತಂದರೆ 1930ಯಲ್ಲಿ ಒಂದು ಹೊಸ ಆ್ಯಕ್ಟ್ನ ಕ್ರಿಯೇಟ್ ಮಾಡ್ತಾರೆ. ಯಾಕೆ ಕ್ರಿಯೇಟ್ ಮಾಡ್ತಾರೆ ಅಂತಂದರೆ ಈ Indian Contract Act 1872 ಏನಿದೆ ಇದು ತುಂಬ ದೊಡ್ಡದಾಯಿತು, ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಯಿತು, ಎಲ್ಲವೂ ಕೂಡ ಹೊರೆ ಇದರಲ್ಲಿದೆ ಅಂತ ಹೇಳಿ ಹೊರೆ ಕಡಿಮೆ ಮಾಡಲಿಕ್ಕೆ ಇದನ್ನು ಏನು ಮಾಡ್ತಾರೆ 1930ಲಿ ಸಪ್ರೇಟ್ ಆ್ಯಕ್ಟ್ ಆಗಿ ಮಾಡ್ತಾರೆ. That is called Indian Sale of Goods Act 1930. Then next ಏನು ಮಾಡ್ತಾರೆ ಅಂತಂದರೆ ಪಾರ್ಟ್ನರ್ಶಿಪ್ ಏನಿದೆ ಸೆಕ್ಷನ್ 239 to 266 ಇದನ್ನು ಕೂಡ ಇನ್ನೂ ಅಷ್ಟು ಒಂದಿಷ್ಟು ಹೊರೆಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ನಲ್ಲಿ ಹೊರೆಯನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದರೆ ಮತ್ತೊಮ್ಮೆ 1932 ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಈ ಸೆಕ್ಷನ್ ಏನಿದೆ ಪಾರ್ಟ್ನರ್ಶಿಪ್ ಆ್ಯಕ್ಟ್ನ ಪಾರ್ಟ್ನರ್ಶಿಪ್ಪನ್ನು ಇದನ್ನೇ ಒಂದು ಸಪ್ರೇಟ್ ಆ್ಯಕ್ಟ್ ಮಾಡ್ತಾರೆ. That is called Indian Partnership Act 1932. ಇದಾಗಿತ್ತು ಇವತ್ತಿನ class Indian Contract Act 1872 ಮತ್ತು ಅದ್ರ ಬ್ಯಾಕ್ಗ್ರೌಂಡು ಮತ್ತು ಎಷ್ಟು ಸೆಕ್ಷನ್ ಇದೆ ಅಂತ. ಇದೇ ರೀತಿ ಇಂಡಿಯನ್ ಕಾಂಟ್ರಾಕ್ಟ್ ಆ್ಯಕ್ಟ್ ಬಗ್ಗೆ ಮತ್ತು ಒಂದಿಷ್ಟು ಎಜುಕೇಷನಲ್ ಪರ್ಪಸ್ ವೀಡಿಯೋಸ್ ನಿಮ್ಗೆ ಏನಾದ್ರು ಬೇಕಾದರೆ ನಮ್ಮ ಕಲಂ ಗ್ರೂಪ್ ಎಜುಕೇಷನ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಸಿಗ್ತೀನಿ. ನಾನು ನಿಮ್ಮ ಕೀರ್ತಿ. ಬಾಯ್.